ತುತ್ತು ಅನ್ನ ತಿನ್ನು ಮನಗು ಗೆಳೆಯ, ತುತ್ತು ಅನ್ನ ತಿನ್ನು ಮನಗು ಗೆಳೆಯ. 10 ವರ್ಷ ಬದುಕ್ತಾ ಇಲ್ಲ ಹೋಟಲು ಊಟ ಎಲ್ಲ, 10 ವರ್ಷ ಬದುಕ್ತಾ ಇಲ್ಲ ಹೋಟಲು ಊಟ ಎಲ್ಲ. ಗ್ಯಾಸ್ಟ್ರಿಕ್ ಬಂದು ಎಲ್ಲ ಎಲ್ಲ ಉರಿ ಉರಿ ಎದೆ ಉರಿ. ತಿಂದ ಮೇಲೆ 5 ನಿಮಿಷಕ್ಕೆ ಹೊಟ್ಟೆ ಹಸುವು ಸೋಡಾ ಕಲ್ಲರು ಮಿಕ್ಸು ಕಲ ಎಲ್ಲ ಕೈಲೇ ಇಲ್ಲ ಇದೆ. ನಮ್ಮ ಹಣ ನಾವೇ ಕೊಟ್ಟು ಕೈಲೆ ಕಸ. ದೇವರೇ ದೇವರೇ ಏನಿದು ಮೋಸ, ದೇವರೇ ದೇವರೇ ಏನಿದು ಮೋಸ. ತಿನ್ನ ಊಟದಲ್ಲಿ ಈಸ. ತುತ್ತು ಅನ್ನ ತಿನ್ನು ಮನಗು ಗೆಳೆಯ, ತುತ್ತು ಅನ್ನ ತಿನ್ನು ಮನಗು ಗೆಳೆಯ. 10 ವರ್ಷ ಬದುಕ್ತಾ ಇಲ್ಲ ಹೋಟ್ಲ ಊಟ ಎಲ್ಲ, 10 ವರ್ಷ ಬದುಕ್ತಾ ಇಲ್ಲ ಹೋಟಲ್ಲು ಊಟ ಎಲ್ಲ. ತುತ್ತು ಅನ್ನ ತಿನ್ನು ಮನಗು ಗೆಳೆಯ, ತುತ್ತು ಅನ್ನ ತಿನ್ನು ಮನಗು ಗೆಳೆಯ.